ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಒಬ್ಬರು ವ್ಯಕ್ತಿ ಬಂದಿದ್ದಾರೆ. ಅವರು ಲೇಡಿ ಗೆಟಪ್ ಅಲ್ಲಿ ಇದ್ದಾರೆ. ಸೊ ಅವ್ರು ಯಾಕೆ ಲೇಡಿ ಗೆಟಪ್ ಅಲ್ಲಿ ಇದ್ದಾರೆ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. ಸೊ ನೋಡೋಣ, ಅವರು ನಿಜವಾಗ್ಲೂ ಹುಡುಗಿನ ಹುಡುಗನ ನನಗೂ ಗೊತ್ತಾಗ್ತಾ ಇಲ್ಲ.
ಮೇಲಿಂದ ನಿನ್ನೇನೆ ನೋಡು, ಈ ಭೂಮಿಲಿ ನಿಂದಂಥದ್ದೇನಿಲ್ಲ ನೋಡು.
ಸೊ ಈ ವಿಡಿಯೋ ಮುಖಾಂತರ ನಿಮ್ಗೇನು ಹೇಳಕ್ಕೆ ಇಷ್ಟಪಡ್ತೀನಿ, ಖಂಡಿತವಾಗ್ಲೂ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ. ಅವರು ಲೇಡಿ ಗೆಟಪ್ ಹಾಕೋದಕ್ಕೆ ಕಾರಣ ಏನು ಅಂತ ನಾನು ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀನಿ. ಜೊತೆಗೆ ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ, ಜೊತೆಗೆ ಈ ಒಂದು ವಿಡಿಯೋನ ಮಿಸ್ ಮಾಡದೆ ಪ್ರತಿಯೊಬ್ಬರು ನೋಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಜೊತೆಗೆ ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ. ಜೊತೆಗೆ ಏನು ಹೇಳ್ಬೇಕಂತ ಗೊತ್ತಾಗಲ್ಲ, ಅವ್ರು ಈ ಲೇಡಿ ಗೆಟಪ್ಪಲ್ಲಿ ಇರೋದಕ್ಕೆ ಮುಖ್ಯವಾದ ಕಾರಣ ಏನು ಅಂತ ತಿಳ್ಕೊಳ್ಳೋಣ ಬನ್ನಿ. ಸ್ನೇಹಿತರೆ ನಮಸ್ಕಾರ. ನಮಸ್ಕಾರ ಸರ್.
ಸರ್ ನಮಸ್ಕಾರ ಸರ್.
ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ ಸರ್.
ಕೂತ್ಕೊಳ್ಳಿ ಸರ್. ಯಾರು ಸರ್ ಇವರು?
ಸರ್ ಇವರು ನಮ್ಮದು ಆನೇಕಲ್ಲು, ಆನೇಕಲ್ ಟೌನ್ ನಮ್ಮದು ಸರ್.
ಆನೇಕಲ್ಲ? ಓಕೆ. ಹಾಂ, ಗಣೇಶ್ ಅಂತನಾ?
ಇವರು ಗಣ ಗಣೇಶ್ ಅಂತೇಳಿ ಹಾಂ ಅವ್ರ ಹೆಸರು.
ಓಕೆ.
ಬಟ್ ನಾನು ಕೇಳಿದಂಗೆ ಹೇಳಿರೋದು ಅವರು.
ಹಾಂ ಹಾಂ ಹಾಂ
ಬಟ್ ನಾನು ಒಂದು ಸಿಕ್ಸ್ ಮಂತಿಂದ ನಾನು ಅವ್ರನ್ನ ನೋಡ್ತಾ ಇದ್ದೆ.
ಎಲ್ಲಿ ನೋಡ್ತಾ ಇದ್ದೀರಾ?
ಆನೇಕಲ್ ಟೌನಲ್ಲೇ ಬೀದಿ ರೋಡಲ್ಲಿ ನೋಡ್ತಾ ಇದ್ರು, ನೋಡ್ತಾ ಇದ್ದೆ.
ಹಾಂ
ನಾನು ಮಕ್ಕಳನ್ನ ಸ್ಕೂಲ್ ಕರ್ಕೊಂಡು ಹೋಗ್ಬೇಕಾದ್ರೆ ಬರಬೇಕಾದ್ರೆ ಟೌನಲ್ಲಿ ಏನಾದರೂ ಕೆಲಸ ಇರಬೇಕಾದ್ರೆ ಹೋಗ್ಬೇಕಾದ್ರೆ ಅವ್ರು ಕಾಣ್ತಾ ಇದ್ರು.
ಹಾಂ ಹಾಂ ಓಕೆ. ಹಾಂ,
ಒಂದಿನ ಅಚಾನಕ್ಕಾಗಿ ಏನಾಯಿತು ಅಂತಂದರೆ, ನಾನು ಮಗಳನ್ನ ಬೆಳಿಗ್ಗೆ ಮಾರ್ನಿಂಗ್ ಕ್ಲಾಸಿಗೆ ಕರ್ಕೊಂಡು ಹೋಗ್ತಾ ಇದ್ದೆ.
ಸ್ಕೂಲ್ಗೆ.
ಹೋಗ್ಬೇಕಾ ಹೌದು, ಮಗಳನ್ನ ಸ್ಕೂಲ್ ಕರ್ಕೊಂಡು ಹೋಗ್ತಾ ಇದ್ದೆ.
ಹಾಂ,
ಹೋಗ್ಬೇಕಾದ್ರೆ ಅಲ್ಲಿ ಕಸದ ತುಟ್ಟಿ ಹತ್ರ ಅನ್ನನ ಅದನ್ನೆಲ್ಲ ತೆಗೆದು ತೆಗೆದು ತಿಂತಾಯಿದ್ರು, ಅನ್ನ ತಿಂತಾಯಿದ್ರು.
ಕಸದ ತೊಟ್ಟಿಲ್ ಅನ್ನ ತಿಂತಾ ಇದ್ರು. ಓಕೆ.
ನನಗೊಂಥರ ತುಂಬ ನೋವಾಯ್ತು ನೋಡ್ಬಿಟ್ಟು.
ಹಾಂ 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 ಹಾಂ
ನಾನು ನೋಡ್ಬಿಟ್ಟು ಹಂಗೆ ಸುಮ್ಮನೆ ಹೊರಟ್ಬಿಟ್ಟೆ. ನಾನು ಸ್ಕೂಲ್ ಹತ್ರ ಮಗುನ ಡ್ರಾಪ್ ಮಾಡಿಬಿಟ್ಟು ಬಂದು ಮತ್ತೆ ನೋಡೋಣ ಅಂತೇಳಿ ಆಮೇಲೆ ಬಂದೆ, ಮತ್ತೆ ಅಲ್ಲೇ ಇದ್ದರು.
ಹಾಂ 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 ಎಷ್ಟು ವರ್ಷದಿಂದ ಅಥವಾ ತಿಂಗಳುಗಳಿಂದ ನೋಡ್ತಾ ಇದ್ದೀರಾ?
ಇಲ್ಲ ಸರ್, ಒಂದು ಐದಾರು ತಿಂಗಳು ಅನ್ಕೊಂತೀನಿ ಸರ್ ನಾನು.
ಈಗ ಬಟ್ಟೆ ಏನಾರ ಚೇಂಜ್ ಆಗ್ತಿತ್ತ ಇವ್ರದ್ದು?
ಬಟ್ಟೆ ಚೇಂಜ್ ಆಗ್ತಾ ಇತ್ತು.
ಹಾಂ, ಅಂದ್ರೆ ಯಾವ ಥರ ಬಟ್ಟೆ ಹಾಕೋತಾ ಇದ್ರು?
ಮಾಮೂಲಿ ಶರ್ಟು ಇರೋದು, ಒಂದೊಂದು ಸಲ ಶರ್ಟ್ ಇರ್ತಾ ಇರಲ್ಲ, ಒಂಥರ ಬನಿನಲ್ಲಿರೋರು, ಆ ಮಳೆಯಲ್ಲಿ ನೆನ್ಕೊಂಡು ಬರ್ತಾ ಇರೋರು.
ಹಾಂ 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 ಹಾಂ
ನಾನು ಸುಮಾರು ಒಂದು ಐದಾರು ಏಳೆಂಟು ಸಲ ನೋಡಿದ್ದೀನಿ ಅವ್ರನ್ನ.
ಹ್ಞೂ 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 ತಮ್ಮ ಹೆಸರು ಸರ್?
ಹಾಗಾಗಿ ನನಗೆ ಒಂಥರ ಏನೋ ಒಂಥರ. ಸರ್ ನಮ್ಮ ಹೆಸರು ಗುರುಮೂರ್ತಿ ಅಂತೇಳಿ ಸರ್.
ಗುರುಮೂರ್ತಿ ಸರ್.
ಹೌದು ಸರ್.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವ್ರ ಹೆಸರು ಬಂದ್ಬಿಟ್ಟು ಗುರುಮೂರ್ತಿ ಸರ್ ಅಂತ. ತುಂಬ ಭಾಳ ಖುಷಿ ಆಗತ್ತೆ ಇಂಥ ವ್ಯಕ್ತಿಗಳಿರೋದ್ರಿಂದ ನಮ್ಗಿನ್ನೂ ಈ ಒಂಥರ ಖುಷಿ ಆಗತ್ತೆ, ಸ್ಫೂರ್ತಿ ಆಗತ್ತೆ, ಈ ಥರ ವ್ಯಕ್ತಿಗಳು ಕೂಡ ನಮ್ಮ ಸಮಾಜದಲ್ಲಿ ತುಂಬ ಜನ ಇದಾರಲ್ಲ ಅಂತ. ಸೊ ಹಾಗೆ ಇವ್ರ ಹೆಸರು ಬಂದ್ಬಿಟ್ಟು ಗಣೇಶ್ ಅಂತ. ಇವರು ಮೂಲತಃ ಬಂದ್ಬಿಟ್ಟು ಬಿಹಾರ್ ಸೈಡ್ ಅವರು ಅನ್ಸುತ್ತೆ, ಒರಿಸ್ಸಾ, ಒರಿಸ್ಸಾದವರು.
ಇಲ್ಲ ಸರ್, ಒಡಿಸ್ಸಾ ಒಡಿಸ್ಸಾ ಒಡಿಶಾ ಹೌದು,
ಭಯ್ಯ ನಾಮ್ ಕ್ಯಾ ಹೈ? ಗಣೇಶ್. ಕಿಧರ್ ಗಾಂವ್ ಕಿಧರ್ ಹೈ ತುಮಾರಾ? हाँ हाँ, बरमपुर.
ಬೆರಂಪುರು. ಹಾಂ, ಬೆರಂ
क्यों आया बेंगलुरु को भैया? क्यों क्यों आया?
बेंगलुरु में काम क्या है आपको?
क्या काम करता था? हाँ, सीमेंट।
Cement come.
Cement का क्या काम है? बिल्ड बिल्डिंग बन रहा है। बिल्डिंग में क्या काम करता था? शादी हो गया तुमको? हाँ, नाम क्या है वो? हाँ, और वो वाइफ बी बीबी अಲ್ಲ ಅವ್ರ ಹೆಸರು बीबी का नाम क्या है?
हाँ, बीबी बीबी
नहीं नहीं, तुम्हारा बीबी।
आप तुम्हारा बीबी का शादी हो गया ना? हाँ, आपको वाइफ का नाम क्या? सरसा बोल रहे हैं ना? सरसा, सरसा कौन है आपका बीबी? ಆಗ ಒಂದ್ಸಲ ಇದ್ದಿದ್ದು ನೆನಪು ಇನ್ನೊಂದ್ಸಲ ಇರಲ್ಲ ಅವನಿಗೆ.
ಸ್ನೇಹಿತರೆ, ಛತ್ತೀಸ್ಗಢ ಅಲ್ಲ ಹೇಳಿದ್ದು? ಸಾರಿ, ಒರಿಸ್ಸಾ.
ಇಲ್ಲ ಸರ್, ಇದು ಒರಿಸ್ಸಾನಲ್ಲಿ ಬೆರಂಪುರ್ ಅಂತೇಳಿ.
ಆ ಸ್ನೇಹಿತರೆ ನಮಸ್ಕಾರ. ಇವ್ರ ಹೆಸರು ಬಂದ್ಬಿಟ್ಟು ಗಣೇಶ್ ಅಂತ, ಒರಿಸ್ಸಾ ಮೂಲದವರಂತೆ. ಸೊ ಬಹಳ ಬೇಜಾರಾಗುತ್ತೆ, ಮಾನಸಿಕ ಅಸ್ವಸ್ಥರಾಗಿ ಹುಚ್ಚರಾಗಿ ಲೇಡೀಸ್ ಬಟ್ಟೆಗಳನ್ನೆಲ್ಲ ಧರಿಸ್ಕೊಂಡು ಊಟ ತಿಂಡಿ ಇಲ್ಲದೆ ಕಸದಲ್ಲೆಲ್ಲ ಊಟ ಮಾಡ್ತಾ ಇದ್ರಂತೆ. ಇದನ್ನು ನೋಡಿ ಅಣ್ಣವರು ಬಹಳ ಬೇಜಾರು ಮಾಡ್ಕೊಂಡು ತನ್ನ ರಕ್ಷಣೆ ಮಾಡಿ ಆ ಸ್ಟೇಷನ್ ಲೆಟರ್ ಕೂಡ ಮಾಡಿದ್ದಾರೆ ನೋಡಿ. ಆನೇಕಲ್ ಸ್ಟೇಷನ್ಗೆ ಹೋಗಿ ಲೆಟರ್ ಮಾಡಿಸ್ಕೊಂಡು ಇಲ್ಲಿವರೆಗೂ ಕರ್ಕೊಂಡು ಬಂದ್ಬಿಟ್ಟಿದ್ದಾರೆ. ಸೊ ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪಾ ಅಂದ್ರೆ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಪಾಪ ಅವ್ರ ಮನೆಯವರು, ಅವ್ರ ಹೆಂಡತಿ ಮಕ್ಕಳು, ಅವ್ರ ಮನೆಯವರು ಇವ್ರನ್ನ ಕಳ್ಕೊಂಡು ಅಥವಾ ಮಿಸ್ ಆಗಿ ಎಷ್ಟು ಹುಡುಕಾಟ ನಡೆಸ್ತಾ ಇದಾರೋ ಗೊತ್ತಿಲ್ಲ. ಈ ವಿಡಿಯೋ ಅಟ್ಲೀಸ್ಟ್ ಅವ್ರ ಮನೆಯವ್ರಿಗೆ ಯಾರಿಗಾರ ನೋಡೋಕೆ ತಲುಪಿದ್ರೆ ಬಂದು ಕರ್ಕೊಂಡು ಹೋಗೋ ಸಾಧ್ಯತೆ ತುಂಬಾ ಇರುತ್ತೆ ಸರ್.
ಹೌದು ಸರ್,
ಸೊ ಏನ್ ಹೇಳಕ್ ಇಷ್ಟಪಡ್ತೀರಾ ಈ ವ್ಯಕ್ತಿ ಬಗ್ಗೆ?
ಹೌದು ಹೌದು ಸರ್. ಹೌದು. ಏನು ಸಹ ಅವ್ರ ಮನೆಗೆ ತಲುಪಲಿ, ಇಲ್ಲಿ ಅವ್ರಿಗೆ ಭಗವಂತ ಒಳ್ಳೇದು ಮಾಡಲಿ.
ಹಾ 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 ಹಾ
ಅವ್ರಿಗೆ ಊಟದ ವ್ಯವಸ್ಥೆ, ಬಟ್ಟೆ ವ್ಯವಸ್ಥೆ ಎಲ್ಲ ತುಂಬ. ನಾವು ಯಾಕಂದ್ರೆ ನಾವು ಒಂದು ಟೈಮ್ ಇರ್ತೀವಿ, ಒಂದು ಟೈಮ್ ಕೆಲಸ ಮೇಲೆ ಹೋಗ್ಬಿಡ್ತೀವಿ, ನೋಡೋಕ್ಕಾಗಲ್ಲ.
ಹಾ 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 ಹಾ
ಬಟ್ ಆದರೂ ಸಹ ನನಗೆ ಸಿಕ್ಕಿದಾಗೆಲ್ಲ ನಾನು ಊಟ ಕೊಡಿಸ್ತಾ ಇದ್ದೆ.
ಹಾ ಹಾ ಮಾನವೀಯತೆ ಇದೆ ಅನ್ನೋದು ಎಲ್ಲೋ ನಿಮ್ಮಂತ ವ್ಯಕ್ತಿಗಳು ನೋಡಿದಾಗ.
ಊಟ ಕೊಡಿಸೋದು, ಒಂದು ವಾಟರ್ ಬಾಟಲ್ ತಗೊಂಡು ಇಟ್ಕೊಂಡಿದ್ದು ಇಲ್ಲ ಸರ್ ಕೊಟ್ಟಿದ್ವಿ. ಖಾನಾ ಚಾಯ್ ಅಂತ ಕೇಳಿದೆ, ಓ ಚಾಯ್ ಅಂದ. ಸರ್ ಒಂದು ನಿಮ್ಗೊಂದು ವಿಡಿಯೋ ಕಳಿಸ್ತೀನಿ ನಾನು ಬೇಕು ಅಂದರೆ, ಆ ವಿಡಿಯೋನ ನೀವು ಹಾಕಿ.
ಹಾ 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 ಹಾ
ಎಷ್ಟು ಇದರಿಂದ ಅವರು ಊಟ ತಗೊಂಡೋಗಿದ ತಕ್ಷಣ ಅವ್ನ ಲಗೇಜ್ ಏನೈತೆ ಅಲ್ಲಿ ಬಿಟ್ಬಿಟ್ಟು ಒಂದು ಕಂಬದ ಹತ್ರ ಶಿಸ್ತ ಕುತ್ಕೊಂಡು ಊಟ ಮಾಡ್ತಾ ಇದ್ದ.
ಹಾ ಊಟ ಮಾಡ್ತಾ ಇದ್ರ.
ಬಟ್ ಯಾವುದೇ ಗಲಾಟೆ ಇನ್ನೊಂದು ಮತ್ತೊಂದು ಏನು ಮಾಡ್ತಾ ಇರಲಿಲ್ಲ ಸರ್.
ಕರ್ಕೊಂಬರೋದಕ್ಕೆ ಈಸಿಯಾಗಿ ಕರ್ಕೊಂಬಂದ್ರಿ.
ಏನು ತೊಂದರೆ ಇಲ್ಲ. ಆಟೋ ಮಾಡಿದೆ, ಆಟೋದಲ್ಲಿ ಕರ್ಕೊಂಡ್ ಬಂದ್ವಿ. ಆಟೋದವ್ರು ಪಾಪ ಅವರು ಸಹಾಯ ಮಾಡಿದ್ರು.
ಸೊ ಎಷ್ಟೋ ಜನ ಅನ್ಕೊಂಡಿರ್ತಾರೆ ಸರ್, ಬೀದಿಯಲ್ಲಿ ಬಿದ್ದಿರೋರ್ಗೆ ಯೋಗೇಶ್ ಫೋನ್ ಮಾಡಿದ್ರೆ ಬಂದು ಕರ್ಕೊಂಡು ಹೋಗ್ಬಿಡ್ತಾರೆ ಅಂತ. ಅಂಥವ್ರಿಗೆ ಸಿಂಪಲ್ ಆಗಿ ಹೇಳೋದಾದ್ರೆ ಯಾವ ಥರ ಹೇಳ್ತೀರಾ?
ಇಲ್ಲ ಸರ್, ಇಂಥ ಜನ ಎಷ್ಟೋ ಸಾವಿರಾರು ಜನ ಇದ್ದಾರೆ.
ಹೌದು ಹೌದು.
ಸಾವಿರಾರು ಜನಕ್ಕೂ ನಾವು ಸಾವಿರಾರು ಕಡೆ ಹೋಗಿ ಕರ್ಕೊಬರೋದು ತುಂಬಾ ಕಷ್ಟ.
ಹಾಂ ಹಾಂ
ಅದರಲ್ಲಿ ನಮ್ಮಂಥವರು ಇವಾಗ ನಾನು ಅಷ್ಟೇ ಸರ್, ನಾನು ಬದಲಾವಣೆ ಆಗ್ಬೇಕಂದ್ರೆ ತಮ್ಮಂಥ ವಿಡಿಯೋಗಳು ನೋಡ್ಬಿಟ್ಟೆ ನಾನು ಬದಲಾಗಿರೋದು.
ಓಕೆ ಓಕೆ.
ಯಾಕಂದ್ರೆ ನಾವು ಇರೋದು ರಿಯಲ್ ಫ್ಯಾಕ್ಟ್ ಹೇಳಬೇಕು. ಗೊತ್ತಿ ಸರ್.
ಹೇಗಿದೆ ಸರ್ ನಮ್ಮ ಆಶ್ರಮ?
ಸರ್ ತುಂಬ ಚೆನ್ನಾಗಿದೆ.
ಹಾಂ
ಬಟ್ ಇಂಥ ಕೆಲಸ ನಾವು ಮಾಡೋಕ್ಕಾಗಲ್ಲ ಸರ್, ತುಂಬಾ ಕಷ್ಟ.
ಓಕೆ.
ಯಾಕಂದ್ರೆ ಅದನ್ನ ಹೇಳೋಕ್ಕಾಗಲ್ಲ ಅಂಥ ಪರಿಸ್ಥಿತಿಗಳಿರುತ್ತೆ ಇಲ್ಲಿ.
<laughs> ಹೌದು.
ಇವಾಗ ಆಶ್ರಮದಲ್ಲಿ ನಾನು ಒಳಗಡೆ ಎಲ್ಲ ನೋಡಿದೆ, ಪಾಪ ಬೆಡ್ ನೈಟ್ ಬಂದಾಗೂ ಅಷ್ಟೇ ಸರ್, ಒಳಗಡೆ ಬೆಡ್ ಇಲ್ದಿರ ಪಾಪ ಹೊರಗಡೆ ಎಲ್ಲ ಮಲ್ಕೊಂಡಿದ್ರು ಪಾಪ ಜನ ಎಲ್ಲ.
ಹಾಂ ಓಕೆ ಓಕೆ ಓಕೆ.
ನಾನು ಒಳಗಡೆ ಬೆಡ್ಸ್ ಎಲ್ಲ ಇಲ್ಲ, ಇರೋ ಜನಕ್ಕೆ ಸಫಿಷಿಯೆಂಟ್ ಆಗಿದೆ, ಜಾಗನೇ ಇಲ್ಲ.
ಜಾಗನೇ ಇಲ್ಲ ಸರ್. ಹಾಂ
ಆದ್ರೂ ಮಾನವೀಯತೆ ದೃಷ್ಟಿಯಿಂದ ನಾವು ಕರ್ಕೊ ಬಂದಿದ್ದೀವಿ, ಕರ್ಕೊ ಬಂದ್ಬಿಟ್ಟಿದ್ದೀವಿ, ನೀವು ಅದಕ್ಕೆ ಸಪೋರ್ಟ್ ಮಾಡಿ ಅವ್ರಿಗೆ.
ಹೌದು.
ಒಂದು ಆಶ್ರಯ ಕೊಡ್ತಾ ಇದ್ದಾರೆ, ಹೇಳ್ತಾ ಇಲ್ಲ.
ಬಂದವ್ರನ್ನ ಹೋಗ ವಾಪಸ್ ಹೋಗಿ ಅಂತ ಹೇಳ್ತಾ ಇಲ್ಲ.
ಹಾಗಾಗಿ ತುಂಬ ಖುಷಿ ಆಯ್ತು ಸರ್ ಅದಕ್ಕೋಸ್ಕರ.
Thank you sir, ತಮ್ಮ ಭಾಳ ಒಳ್ಳೆ ಕೆಲಸ ಮಾಡಿದ್ದೀರಾ.
ಹೌದು ಸರ್,
ಸ್ನೇಹಿತರೆ, ಈಗ ಆಲ್ರೆಡಿ ನೂರ ಮೂವತ್ತು ಜನರಿಗಿಂತ ಜಾಸ್ತಿ ಇದೆ ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿ. ಸೊ ನಿಜವಾಗ್ಲೂ ಹೇಳ್ಬೇಕಂದ್ರೆ ಈಗ ನೆಕ್ಸ್ಟ್ ಯಾರೇ ಬರ್ತಾ ಇದ್ದಾರೆ ಅಂದ್ರೂ ಕೂಡ ನೀವು ಅನ್ಕೋತಾ ಇದ್ದೀರಾ ಯೋಗೇಶ್ ಕಾಲ್ ಮಾಡಿದ ತಕ್ಷಣ ಬ್ಯುಸಿ ಇದ್ದಾರೆ ಅಥವಾ ಇಲ್ಲಿ ಜಾಗ ಇಲ್ಲ ಅಂತ ಹೇಳ್ತಿದ್ದಾರೆ ಅಂತ. ಸೊ ರಿಯಲ್ ಫ್ಯಾಕ್ಟ್ ಏನಂದ್ರೆ ಬಂದ್ರೆ ಮಲ್ಗೋದಕ್ಕೂ ಜಾಗ ಇಲ್ಲ.
ನನಗೂ ಒಂದು ನಂಬಿಕೆ ಇತ್ತು ಸರ್. ನನಗೆ ನಿಮಗೆ ಸುಮಾರು ನಾನು ಏಳು ಗಂಟೆ ನೀವು ನೋಡಿದಾಗಿಂದನು ಹತ್ತು ಹನ್ನೊಂದು ಗಂಟೆ ಗಂಟೆ ನಿಮಗೆ ಸತತ ನಾನು ಒಂದು ಇಪ್ಪತ್ತು ಕಾಲ್ ಬಂದಿರ್ಬೋದು.
ಹಾ ಹಾ ಹ್ಮ್
ಬಟ್ ನೀವು ನೋಡಿದ್ರೆ ಎಲ್ಲ ಗೊತ್ತಿಲ್ಲ, ಮಿಸ್ ಕಾಲ್ಸ್ ಬಂದಿರ್ಬೋದು.
ಹೌದೌದು ಹೌದು, ಬಿಸಿ ಇದೆ. ಹೌದು. ಹಾ
ವಾಟ್ಸಪ್ಪಲ್ಲಿ ವಿಡಿಯೋನೂ ಮಾಡಿದ್ದೆ, ಬಟ್ ನಾನು ವಾಟ್ಸಪ್ ಸ್ಟೇಟಸ್ ನೋಡಿದೆ ನಾನು.
ಹಾ ಹಾ
ನೀವು ವಾಟ್ಸಪ್ ಯಾವುದೇ ರೀತಿ ಓಪನ್ ಮಾಡಿರಲಿಲ್ಲ, ಏನೋ ಬ್ಯುಸಿನ ಒಂದು ಡ್ರೈವಿಂಗಲ್ಲೋ ಏನೋ ಇದ್ದರೆ ಸರಿ ಅಂತೇಳಿ, ಇಲ್ಲ ಅಲ್ಲಿಗೆ ಹೋದ್ರೆ ನನಗೆ ನಂಬಿಕೆ ಇದೆ, ಕರ್ಕೊಂತಾರೆ ನಂಬಿಕೆ ಇದೆ ಅಂತ ಹೇಳ್ಬಿಟ್ಟು ನಾನು ಆ್ಯಕ್ಚುಲಿ ನೈಟ್ ಶಿಫ್ಟ್ ಡ್ಯೂಟಿ ಇತ್ತು ನನ್ನ ನಂದು ನಾನು ಡ್ಯೂಟಿಗೆ ಹೋಗಲಿಲ್ಲ.
ಹಾ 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 ಹಾ
ಇವ್ರನ್ನ ಏನೇ ಆಗಲಿ ಇವತ್ತು ಸೇರಿಸ್ಬಿಡ್ಬೇಕಲ್ಲಿ ಅಂತೇಳಿ ಒಂದು ಮನಸ್ಸಿಟ್ಟು ನಮ್ಮ ಸ್ನೇಹಿತರು ನಾವೆಲ್ಲ ಬಂದು ಇಲ್ಲಿ ಇದು ಮಾಡಿದ್ವಿ ಸರ್.
ಬಂದಿದ್ದೀರಾ. Thank you, ಬಹಳ ಒಳ್ಳೆ ಕೆಲಸ ಮಾಡಿದಿರಾ. ದಯಮಾಡಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಗಣೇಶ್ ಅವರು ಅವರ ಮನೆಗೆ ಆದಷ್ಟು ಬೇಗ ತಲುಪಲಿ. ಅವ್ರು ಯಾರು ಏನು ಅಂತ ನಮಗೂ ಸರಿಯಾಗಿ ಗೊತ್ತಿಲ್ಲ. ಕಂಪ್ಲೀಟ್ ಗೆಟಪ್ ಚೇಂಜ್ ಮಾಡೋಣ. ಸೊ ಆದಷ್ಟು ಈ ವಿಡಿಯೋನ ಅರೆ ಹುಚ್ಚರಾಗಿ ರಸ್ತೆಯಲ್ಲಿ ಅನಾಥವಾಗಿ ಸಾಯೋದ್ರ ಬದಲು ನೋಡಿ, ರಕ್ತ ಸಂಬಂಧಿಗಳೇ ಆಗದಿರುವಂಥ ಕಾಲದಲ್ಲಿ ರಸ್ತೆಯಲ್ಲಿ ಸಿಗಿರೋ ಒಬ್ಬ ಸಂಬಂಧಿಕನನ್ನ ಈಗ ಕರ್ಕೊಂಡು ಬಂದು ಇಲ್ಲಿ ನಮ್ಮಂಗೆ ಇರ್ಲಿ ಅನ್ನೋ ಒಂದು ಮಾನವೀಯತೆ ದೃಷ್ಟಿಯಿಂದ ಅವ್ರು ಕರ್ಕೊಂಡು ಬಂದಿದ್ದಾರೆ. ಸರ್ಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ. ಜೊತೆಗೆ ಈ ರೀತಿ ಯಾರಾದ್ರೂ ಸೇವೆ ಮಾಡ್ಬೇಕಂತ ಮನ್ಸಿದ್ರೆ ಅಲ್ಲಿ ಇಲ್ಲಿ ಬಿದ್ದಿದ್ದಾರೆ ಅಂತ ಹೇಳೋದಕ್ಕಿಂತ ಸ್ಟೇಷನ್ ಮುಖಾಂತರ ಒಂದು ಲೆಟರ್ ಮಾಡಿಸ್ಕೊಂಡು ಬಂದು ಕರ್ಕೊಂಡ್ ಬಂದ್ ಬಿಡಿ. ನಮ್ಮ ಆಶ್ರಮದಲ್ಲಿ ಜಾಗ ಇಲ್ಲ ಅಂದ್ರೂ ಕೂಡ ನಾನು ಯಾರಿಗೂ ಇಲ್ಲ ಅಂತ ಮಾತ್ರ ಹೇಳಲ್ಲ. ಖಂಡಿತವಾಗ್ಲೂ ಇನ್ನೂ ನೂರು ಜನ ಕರ್ಕೊಂಡ್ ಬಂದ್ರು ನನಗೆ ನಂಬಿಕೆ ಇದೆ, ನಾನು ಏನಾದ್ರೂ ಒಂದು ಬೇರೆ ತರ ವ್ಯವಸ್ಥೆ ಮಾಡ್ತೀನಿ ಅನ್ನೋದು. ಸೊ ದಯವಿಟ್ಟು ಪ್ರತಿಯೊಬ್ಬರು ಈ ವಿಡಿಯೋನ ಶೇರ್ ಮಾಡಿ. ವಿಡಿಯೋ ಮಾಡ್ತಿರೋ ಉದ್ದೇಶ ಪ್ರಚಾರ ಅಲ್ಲ, ಇನ್ನೊಂದು ಮತ್ತೊಂದಲ್ಲ. ಗಣೇಶ್ ಅವ್ರ ಫ್ಯಾಮಿಲಿ ಸಿಗ್ಲಿ, ಅವ್ರ ಮನೆಗೆ ಆದಷ್ಟು ಬೇಗ ತಲುಪ್ಲಿ, ಅವ್ರ ಅಡ್ರೆಸ್ನ ಟ್ರೇಸ್ ಔಟ್ ಮಾಡೋ ಪ್ರಯತ್ನ ನಾವು ಕೂಡ ಮಾಡ್ತೀವಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಯಾಕೆ ಮಾನಸಿಕ ಅಸ್ವಸ್ಥರಾಗಿರೋದ್ರಿಂದ ಅವ್ರು ಏನು ಹೇಳ್ತಾ ಇಲ್ಲ, ಹೆಸರು ಊರು ಅಷ್ಟು ಬಿಟ್ರೆ ಬೇರೆ ಏನು ಹೇಳ್ತಾ ಇಲ್ಲ. ಸೊ ನೀವು ಸರಿಯಾಗಿ ನೋಡ್ಕೊಳ್ಳಿ ಅವ್ರನ್ನ ಒಂದ್ಸತಿ. ಆ, ಈ ಕೆಲಸ ಮಾಡಿರೋದು ಸರಿ ಇದೆ ಅಂತ ತಮ್ಗನ್ಸಿದ್ರೆ ಈ ವಿಡಿಯೋನ ತಪ್ಪದೆ ಪ್ರತಿಯೊಬ್ರು ಶೇರ್ ಮಾಡಿ ಸರ್ಗೆ ಒಂದು ಧನ್ಯವಾದ ತಿಳಿಸಿ. ಈ ರೀತಿ ಕೆಲಸವನ್ನ ಎಲ್ಲರೂ ಮಾಡ್ಲಿ. ಆದಷ್ಟು ಕರ್ನಾಟಕದಲ್ಲಿ ನಿರಾಶ್ರಿತರ ಸಂಖ್ಯೆ ಕಮ್ಮಿ ಆಗ್ಲಿ ಸರ್.
ಹೌದು ಸರ್, ಹೌದು. ಇಂಥ ಇಂಥ ಒಂದು ಒಳ್ಳೆ ವಿಡಿಯೋಗಳು ಮಾಡ್ತಾ ಇದ್ರೆ ನಾವು ಜಂಬಕ್ಕೆ ಕೇಳ್ಕೊಳೋ ಉದ್ದೇಶಕ್ಕೆ ವಿಡಿಯೋ ಮಾಡ್ತಾ ಇಲ್ಲ, ಬಟ್ ಜನರಿಗೆ ಒಳ್ಳೆ ಸಂದೇಶ ತಲುಪಲಿ, ಒಳ್ಳೆ ಒಂದು ಉದ್ದೇಶಪೂರ್ವಕವಾಗಿ ಅವ್ರಿಗೂ ಒಂದು ದಾರಿ ಆಗಲಿ, ಅವ್ರ ಮನೆಯವ್ರ ಸೇರ್ಲಿ ಅನ್ನೋ ಒಂದು ಉದ್ದೇಶ ಅಷ್ಟೇ ಸರ್.
ಹೌದು ಹೌದು, ತಲುಪ್ಲಿ. ಹೌದು ಹೌದು, ತಲುಪ್ಲಿ. ಹೌದು, ಇದನ್ನ ಅರ್ಥ ಮಾಡ್ಕೊಂಡು ಪ್ರತಿಯೊಬ್ರು ಶೇರ್ ಮಾಡ್ಬೇಕಷ್ಟೇ ಸರ್.
ಹೌದು ಹೌದು ಸರ್, ಹೌದು ಹೌದು ಸರ್.
ಸೊ ಯಾರು ನೆಗ್ಲೆಕ್ಟ್ ಮಾಡಬೇಡಿ, ಬೇಜಾರು ಮಾಡ್ಕೋಬೇಡಿ. ಈ ರೀತಿ ವಿಡಿಯೋಗಳನ್ನ ನೋಡಿದ ತಕ್ಷಣ ಸ್ಟ್ರೋಲ್ ಮಾಡೋದು ಬೇಡ ಅಂತ ತೆಳ್ಳೋದು ಆ ಥರ ಎಲ್ಲ ಮಾಡಬೇಡಿ. ಕಂಪ್ಲೀಟ್ ವಿಚಾರವನ್ನ ತಿಳ್ಕೊಳ್ಳಿ. ಸಾಧ್ಯವಾದ್ರೆ ನಿಮ್ಮ ಅಕ್ಕಪಕ್ಕ ಇರ್ತಕ್ಕಂಥ ಸ್ನೇಹಿತರುಗಳಿಗೆ ವಾಟ್ಸ್ಆ್ಯಪ್ ಅಲ್ಲಿ, ಯೂಟ್ಯೂಬ್ ಅಲ್ಲಿ, ಇನ್ಸ್ಟಾಗ್ರಾಮ್ಗಳಲ್ಲಿ ಶೇರ್ ಮಾಡಿ ಸಾಕು. ಅಟ್ಲೀಸ್ಟ್ ಅವ್ರ ಫ್ಯಾಮಿಲಿ ಸಿಕ್ಕಿದ್ರೆ ಆ, ಏನೋ ಹೇಳ್ತಾರಲ್ಲ, ಪುಣ್ಯ ಬೇಕು ಅಂತ ಸಾವಿರಾರು ದೇವಸ್ಥಾನಗಳು ಸುತ್ತೋದ್ ಬದಲು ಈ ರೀತಿ ಪುಣ್ಯದ ಕೆಲ್ಸಕ್ಕೆ ಒಂದ್ಸತಿ ಕೈ ಜೋಡಿಸಿ ನೋಡಿ, ಭಗವಂತ ನಿಮ್ಗೆ ಆಶೀರ್ವಾದ ಮಾಡ್ತಾನೆ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you so much. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೇಶ್ವರ ಒಳ್ಳೇದ್ ಮಾಡಿ. ನಮಸ್ಕಾರ.